ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಪ್ರೀ ಕನ್ಸೆಪ್ಷನ್ ಟೆಸ್ಟಿಂಗ್ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಪ್ರೀ ಕನ್ಸೆಪ್ಷನ್ ಟೆಸ್ಟಿಂಗ್ ಅಂದರೆ ನೀವು ಮಗುವನ್ನು ಮಾಡ್ಕೊಳ್ಳೋಕ್ಕಿಂತ ಮೊದಲು ಅಥವಾ ನೀವು ಗರ್ಭ ಧರಿಸೋಕ್ಕಿಂತ ಮೊದಲೇ ಕೆಲವೊಂದು ಟೆಸ್ಟ್ಗಳನ್ನು ಮಾಡ್ಕೊಳ್ತಾ ಇರ್ತಾರೆ, ಮಾಡ್ಕೊಳ್ಬೇಕು. ಕೆಲವೊಂದು ಕಂಡೀಷನ್ಸಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಯಾವ ಇವು ಟೆಸ್ಟು ಆ್ಯಂಡ್ ಯಾರಲ್ಲಿ ಮಾಡಿಸ್ಬೇಕು, ಗಂಡಸರಲ್ಲಿ ಹೆಂಗಸರಲ್ಲಿ ಇಬ್ಬರಲ್ಲೂ ಮಾಡಿಸ್ಬೇಕಾ, ಆ್ಯಂಡ್ ಇವುಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಕೆಲವೊಮ್ಮೆ ಏನಾಗತ್ತೆ, ಈ ಕಪಲ್ಸ್ ಯಾವಾಗ ಅವರು ಒಂದು ಮಗುವನ್ನು ಮಾಡ್ಕೊಳ್ಬೇಕಂತಿರ್ತಾರೆ, ಅವರಿಗೆ ಆಲ್ರೆಡಿ ಪ್ರೀ ಎಕ್ಸಿಸ್ಟಿಂಗ್ ಕಂಡೀಷನ್ ಇರುತ್ತೆ. ಅವ್ರಿಗೆ ಮೊದಲೇ ಒಂದು ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, ಅಥವಾ ಅವರಿಗೆ ಡಯಾಬಿಟಿಕ್ ಇರ್ಬೋದು, ಅವರಿಗೆ BP ಇರ್ಬೋದು. ಈ ಥರದ ಕಂಡೀಷನ್ಸಲ್ಲೆಲ್ಲ ಅವರು ಯಾವಾಗ ಒಂದು ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಕೆಲವೊಂದು ಟೆಸ್ಟ್ಗಳನ್ನು ನಾವು ಮಾಡೋದು ನೋಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದರೆ ಈ ಟೆಸ್ಟ್ಗಳ ಮುಖಾಂತರ ನಾವು ಈ ಪ್ರೆಗ್ನೆನ್ಸಿ ಔಟ್ಕಮ್ ಏನಾಗಬಹುದು ಇವುಗಳನ್ನೆಲ್ಲ ನಾವು ಪ್ರಿಡಿಕ್ಟ್ ಮಾಡ್ಬೋದು. ಏನಾದರೂ ಅಲ್ಲಿ ಅಡಚಣೆ ಬರ್ತಾ ಇತ್ತು ಅಥವಾ ಕಾಂಪ್ಲಿಕೇಶನ್ಸ್ ಆಗ್ತಾ ಇತ್ತು ಅಂದರೆ ನಾವು ಅದನ್ನು ತಡೆಗಟ್ಟಬಹುದು. ಆದ್ದರಿಂದ ಈ ಪ್ರೀ ಕಾನ್ಸೆಪ್ಷನ್ ಟೆಸ್ಟ್ ಇರ್ತವೆ, ಅದು ಇಂಪಾರ್ಟೆಂಟ್ ಇರ್ತವೆ. ಸಪೋಸ್ ನಿಮಗೆ ಆಲ್ರೆಡಿ ಒಂದು ಮಗು ಇದೆ ಅಂದಾಗ್ಲೂ ನೀವು ಪ್ರೀ ಕನ್ಸೆಪ್ಷನ್ ಟೆಸ್ಟನ್ನು ಮಾಡಿಸ್ಕೊಳ್ಬೋದು. ಸಪೋಸ್ ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು, ಅದೇ ರೀತಿಯ ಪ್ರಾಬ್ಲಮ್ ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಬರಬಾರ್ದು, ಈ ಥರದೆಲ್ಲ ಕಾಂಪ್ಲಿಕೇಶನ್ ಅನ್ನ ತಡಿಬೇಕು ಅಂದಾಗ್ಲೂ ಸಹ ನಮಗೆ ಈ ಪ್ರೀ ಕನ್ಸೆಪ್ಷನಲ್ ಟೆಸ್ಟ್ ಹೆಲ್ಪ್ ಮಾಡ್ತಾ ಇರ್ತವೆ. ನಿಮ್ಮ ಬಾಡಿ ಈ ಮೊದಲನೇ ಪ್ರೆಗ್ನೆನ್ಸಿಗೂ ಸೆಕೆಂಡ್ನೇ ಪ್ರೆಗ್ನೆನ್ಸಿಗೂ ಬಹಳ ಚೇಂಜ್ ಆಗಿರುತ್ತೆ. ನಿಮ್ಮ ಬಾಡಿಯಲ್ಲಿ ಕೆಲವೊಂದು ಹಾರ್ಮೋನ್ಸ್ ಇರ್ಬೋದು, ಬ್ಲಡ್ ಪ್ಯಾರಾಮೀಟರ್ಸ್ ಚೇಂಜ್ ಆಗಿರ್ಬೋದು. ಈ ಪ್ರೀ ಕನ್ಸೆಪ್ಷನ್ ಟೆಸ್ಟಿಂಗ್ ಇಂದ ನಾವು ಇವುಗಳನ್ನ ಪತ್ತೆ ಹಚ್ಚಬಹುದು. ಸಪೋಸ್ ನಿಮಗೆ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಹುಟ್ಟಿದಂಥ ಮಗುವಿಗೆ ಏನಾದರೂ ಒಂದು ಡಿಫೆಕ್ಟ್ಸ್ ಇತ್ತು, ಡೆವಲಪ್ಮೆಂಟಲ್ ಡಿಲೇ ಇತ್ತು ಎಕ್ಸೆಟ್ರಾ, ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನಾವು ಅವಾಯ್ಡ್ ಮಾಡಬಹುದಾ, ಏನಾದರೂ ನಾವು ಹೆಲ್ಪ್ ಮಾಡಬಹುದಾ ಅಂತ ನಾವು ಪ್ರೀ ಕನ್ಸೆಪ್ಷನಲ್ ಟೆಸ್ಟಿಂಗಿಂದ ಪತ್ತೆ ಹಚ್ಬೋದು. ಸಪೋಸ್ ನಿಮಗೆ ರಿಪೀಟೆಡ್ ಅಬಾರ್ಷನ್ ಆಗ್ತಾ ಇದೆ ಅಥವಾ ನಿಮಗೆ ಸ್ಟಿಲ್ ಬರ್ತ್, ಹುಟ್ಟಿದಾಗಲೇ ಮಗು ತೀರ್ಕೊಂಡಿತ್ತು, ಈ ಥರದ ಕಂಡೀಷನ್ಸಲ್ಲೆಲ್ಲ ಸಹ ಪ್ರೀ ಕನ್ಸೆಪ್ಷನ್ ಟೆಸ್ಟಿಂಗ್ ಏನಿದಾವೆ ಅದು ಇಂಪಾರ್ಟೆಂಟ್ ಇರುತ್ತೆ. ಕೆಲವೊಂದು ಪ್ರೀ ಕನ್ಸೆಪ್ಷನ್ ಟೆಸ್ಟಿಂಗ್ ಅನ್ನ ಮಾಡ್ತಾ ಇರ್ತೇವೆ. ಅದರಲ್ಲಿ ಕಾಮನೆಸ್ಟ್ಲಿ ನಾವು ವಿಮೆನ್ನಲ್ಲಿ ಮಾಡುವಂಥದ್ದು, ಹೆಣ್ಮಗಳಲ್ಲಿ ಮಾಡುವಂಥದ್ದು ಕಂಪ್ಲೀಟ್ ಬ್ಲಡ್ ಕೌಂಟ್. ಅಂದ್ರೆ ಈ ನಿಮ್ಮ ಹಿಮೋಗ್ಲೋಬಿನ್ ಎಷ್ಟಿದೆ, ನಿಮ್ಮ ಬಿಳಿ ರಕ್ತ ಕಣಗಳೆಷ್ಟಿದೆ, ನಿಮ್ಮ ಪ್ಲೇಟ್ಲೆಟ್ ಎಷ್ಟಿದೆ, CBC test ಅನ್ನ ಮಾಡ್ತಾ ಇರ್ತೇವೆ. ಇದನ್ನ ಯಾಕೆ ಮಾಡಬೇಕು? CBC test ಮಾಡೋದ್ರಿಂದ ನಮ್ಗೆ ಗೊತ್ತಾಗತ್ತೆ ಆ ಮಹಿಳೆಗೆ ಏನಾದರೂ ರಕ್ತಹೀನತೆ ಇದೆಯಾ ಅಂತ. ಯಾಕಂದ್ರೆ ಪ್ರೆಗ್ನೆನ್ಸಿಯಲ್ಲಿ, ಡೆಲಿವರಿಯಲ್ಲಿ ನಿಮಗೆ ಬ್ಲಡ್ ಲಾಸ್ ಆಗ್ತಾ ಇರುತ್ತೆ, ನಿಮ್ಮ ಹಿಮೋಗ್ಲೋಬಿನ್ ಮತ್ತೂ ಕಡಿಮೆ ಆಗ್ಬಿಡ್ಬೋದು. ಸೊ ಈ ಥರ ಅವಳಿಗೆ ಏನಾದರೂ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂದಾಗ ನಾವು ಅವಳಿಗೆ ಕೆಲವೊಂದು ಔಷಧಿಗಳನ್ನು ಕೊಡ್ಬೋದು. ಅದು ಅಯರ್ನ್ ಔಷಧಿ ಇರ್ಬೋದು, ಫೋಲಿಕ್ ಆಸಿಡ್ಸ್ ಇರ್ಬೋದು, ಬಿ B12 ಇರ್ಬೋದು, ಈ ಥರದ್ದೆಲ್ಲ ಔಷಧಿಗಳನ್ನು ಕೊಟ್ಟು ನಾವು ಈ ರಕ್ತಹೀನತೆಯನ್ನ ಕಡಿಮೆ ಮಾಡ್ಬೋದು. ರಕ್ತಹೀನತೆ ನಮ್ಮ ಭಾರತದಲ್ಲಿ ಒಂದು ಕಾಮನ್ ನಾವು ನೋಡ್ತಾ ಇರ್ತೇವೆ ನಮ್ಮ ಮಹಿಳೆಯರಲ್ಲಿ. ಸೊ ರಕ್ತಹೀನತೆ ಇದ್ದಾಗ ನಾವು ಅದನ್ನ ತಡೆಗಟ್ಟಬಹುದು, ಅದನ್ನ ಕಾಂಪ್ಲಿಕೇಶನ್ಸ್ ಅನ್ನ ಪ್ರಿವೆಂಟ್ ಮಾಡಲಿಕ್ಕೆ ನಾವು ಈ ಟೆಸ್ಟ್ ಅನ್ನ ಮಾಡಿ ನೋಡ್ತಾ ಇರ್ತೇವೆ. One is CBC, complete blood count. ಅದೇ ರೀತಿ ಬರುತ್ತೆ blood group. So blood group ಏನಿರುತ್ತೆ, ನಾವು ಹೆಣ್ಮಗಳ ಬ್ಲಡ್ ಗ್ರೂಪ್ ಇರ್ಬೋದು, ಅವಳ ಪಾರ್ಟ್ನರಿನ ಬ್ಲಡ್ ಗ್ರೂಪ್, ಇಬ್ಬರಲ್ಲೂ ನಾವು ಬ್ಲಡ್ ಗ್ರೂಪ್ ಅನ್ನ ಚೆಕ್ ಮಾಡ್ತೇವೆ. ಯಾಕಂದ್ರೆ ಇಬ್ಬರದು ಬ್ಲಡ್ ಗ್ರೂಪ್ ಪಾಸಿಟಿವೇ ಇತ್ತು, RH incompatibility ಇರಲಿಲ್ಲ ಅಂದಾಗ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈಗ ಸಪೋಸ್ ಗಂಡನ ಬ್ಲಡ್ ಗ್ರೂಪ್ ಓ ಪಾಸಿಟಿವ್ ಇತ್ತು, ಹೆಣ್ಮಗಳ ಬ್ಲಡ್ ಗ್ರೂಪ್ ಬಿ ಪಾಸಿಟಿವ್ ಇತ್ತು, ಎರಡೂ ಪಾಸಿಟಿವೇ ಇದೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಸಪೋಸ್ ಹೆಣ್ಮಗಳ ಬ್ಲಡ್ ಗ್ರೂಪ್ ಪಾಸಿಟಿವ್ ಇತ್ತು ಅಂಡ್ ಗಂಡಸಿನ ಬ್ಲಡ್ ಗ್ರೂಪ್ ನೆಗೆಟಿವ್ ಇದೆ, ಆವಾಗ ಈ RH incompatibility ಅಂತ ಒಂದು ಬರುತ್ತೆ. ಇದರಿಂದ ಮಗುವಿಗೆ ಪ್ರಾಬ್ಲಮ್ ಆಗುತ್ತೆ, ಕೆಲವೊಮ್ಮೆ ಹುಟ್ಟಿದಾಗಲೇ ಮಗು ತೀರ್ಕೊಂಡ್ಬಿಡತ್ತೆ, ಈ ಥರದೆಲ್ಲ ಕಾಂಪ್ಲಿಕೇಶನ್ಸ್ ಆಗ್ತಾ ಇರುತ್ತೆ. ಸೊ ಬ್ಲಡ್ ಗ್ರೂಪ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೀವು ಒಂದು ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡ್ತಾ ಇದ್ದೀರಾ ಅಂದಾಗ ಈ ಗಂಡ ಮತ್ತು ಹೆಂಡತಿ ಇಬ್ಬರ ಬ್ಲಡ್ ಗ್ರೂಪ್ ಅನ್ನು ಚೆಕ್ ಮಾಡ್ಕೊಳ್ಬೇಕು. ಅದರಲ್ಲಿ ಈ ತರ RH positive ಒಬ್ಬರಿಗಿದೆ, ನೆಗೆಟಿವ್ ಒಬ್ಬರಿಗೆ ಇದೆ ಅಂದಾಗ ಅದು ನಾವು ಮೊದಲೇ ಅದಕ್ಕೆ ಪ್ರಿಪೇರ್ ಆಗಿರ್ಬೇಕಾಗತ್ತೆ. ಅಂಡ್ ಕೆಲವೊಂದು ಟ್ರೀಟ್ಮೆಂಟ್ ಮೊಡ್ಯಾಲಿಟೀಸ್ ಅನ್ನ ಸಹ ನಾವು ಕೊಡಬೇಕಾಗತ್ತೆ. ಎರಡನೇದು ಇನ್ಫೆಕ್ಷನ್ಸ್. ಸೊ ಕೆಲವೊಮ್ಮೆ ಈ ಲೈಂಗಿಕವಾಗಿ ಹರಡುವಂಥ ರೋಗಗಳು ಇದಾವೆ ಅಂತ ಈ ಕಪಲಿಗೆ ಗೊತ್ತೇ ಇರೋದಿಲ್ಲ. ಯೂಶ್ವಲಿ ಅವ್ರು ಪ್ರೆಗ್ನೆಂಟ್ ಆಗಿ ಹೋಗ್ಬಿಡ್ತಾರೆ, ಕೆಲವೊಮ್ಮೆ ಬೇಗ ತೋರಿಸ್ಕೊಳ್ತಾರೆ, ಕೆಲವೊಮ್ಮೆ ಲೇಟಾಗಿ ತೋರಿಸ್ಕೊಳ್ತಾರೆ. ಆವಾಗ ನಾವು ಟೆಸ್ಟ್ ಮಾಡಿದಾಗಲೇ ಗೊತ್ತಾಗತ್ತೆ ಇವರಿಗೆ ಈ ಥರದ ರೋಗಗಳು ಇದಾವೆ ಅಂತ. ಈ ಥರ ನಮಗೆ ಲೇಟಾಗಿ ಗೊತ್ತಾಯ್ತು ಅಂದಾಗ ತಾಯಿಯಿಂದ ಮಗುವಿಗೆ ಆ ರೋಗ ಹರಡುವಂತಹ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಸೊ ಆದ್ರಿಂದ ಸಪೋಸ್ ನೀವು ಒಂದು ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದಾಗ ಗಂಡಸಲ್ಲಿ ಮತ್ತು ಹೆಂಗಸಲ್ಲಿ ಇಬ್ಬರಲ್ಲೂ ನಾವು ಈ STDs, ಲೈಂಗಿಕವಾಗಿ ಹರಡುವಂಥ ರೋಗಗಳು HIV, hepatitis B, HCV, VDRL ಈ ಟೆಸ್ಟ್ಗಳನ್ನು ಮಾಡ್ತಾ ಇರ್ತೇವೆ. ಇವೆಷ್ಟೇ ಟೆಸ್ಟ್ಗಳನ್ನು ಮಾಡ್ತೇವೆ, ಯಾಕಂದರೆ ಈ ರೋಗಗಳು ತಾಯಿಯಿಂದ ಮಗುವಿಗೆ ಬರುವಂಥ ಚಾನ್ಸಸ್ ಇರ್ತವೆ ಆ್ಯಂಡ್ ಇದರಿಂದ ಮಗುವಿನಲ್ಲಿ ಪ್ರಾಬ್ಲಮ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ STDs ಅನ್ನು ನಾವು ಯೂಶ್ವಲಿ ಸ್ಕ್ರೀನ್ ಮಾಡ್ತಾ ಇರ್ತೇವೆ ಬೋತ್ the ಪಾರ್ಟ್ನರ್ಸಲ್ಲಿ. ಇನ್ನೊಂದು ಟೆಸ್ಟ್ ನಾವು ಮಾಡ್ತಾ ಇರ್ತೇವೆ, ಈ ರುಬೆಲ್ಲಾ IgG ಅಂತ. ಯೂಶ್ವಲಿ ನಾವು ಈ MMR vaccine ಮಕ್ಕಳಲ್ಲಿ ಕೊಡ್ತಾ ಇರ್ತೇವೆ 9 ಮಂತ್ಸಿಗೆನೆ. ಆ್ಯಂಡ್ ಸಪೋಸ್ ಆ ಮಹಿಳೆಗೆ ಆ ವ್ಯಾಕ್ಸಿನ್ ಲಸಿಕೆ ಸಿಕ್ಕಿರಲಿಲ್ಲ ಆ್ಯಂಡ್ ನಾವು ಅವಳ ರುಬೆಲ್ಲಾ IgG antibody test ಮಾಡಿದಾಗ ಅದು ಬಹಳ ಕಡಿಮೆ ಇತ್ತು ಅಂದಾಗ ಆ ಮಹಿಳೆಗೆ ಈ ರುಬೆಲ್ಲಾ ಬರುವಂಥ ಚಾನ್ಸಸ್ ಇದ್ದಾಗ ಆ ಮಹಿಳೆಯಿಂದ ಅವಳಿಗೆ ಹುಟ್ಟುವಂತಹ ಮಗುವಿಗೂ ಸಹ ಈ ರುಬೆಲ್ಲಾ ಬರ್ಬೋದು. ಬಹಳಷ್ಟು ಕಾಂಪ್ಲಿಕೇಶನ್ಸ್ ಆಗ್ತಾ ಇರ್ತವೆ. ಕಂಜನೈಟಲ್ ರುಬೆಲ್ಲಾದಲ್ಲಿ ಮಗುವಿನ ಜೀವಕ್ಕೂ ಅಪಾಯವಿರುತ್ತೆ. ಸೊ ಈ ರುಬೆಲ್ಲಾ IgG ಅನ್ನ ಸಹ ಮಾಡಿಸ್ತಿರ್ತೇವೆ. ರುಬೆಲ್ಲಾ IgG ನಮಗೆ ಹೆಚ್ಚಿಗೆನೆ ಬರಬೇಕು, ಯಾಕಂದ್ರೆ ಲಸಿಕೆ ಹಾಕಿದ್ರೆ IgG levels ಹೆಚ್ಚಿಗೆ ಇರಬೇಕು. ಇನ್ನೊಂದು ಟೆಸ್ಟ್ ನಾವು ಮಾಡ್ತಾ ಇರೋದು ಮಹಿಳೆಯಲ್ಲಿ ಅಂತ ಹೇಳಿದಾಗ ಈ ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ HbA1c ಅಥವಾ ಅವಳ ಶುಗರ್ ಟೆಸ್ಟ್ ಅನ್ನ ಮಾಡಿಸ್ತಾ ಇರ್ತೇವೆ. ಯಾಕೆ ಇಂಪಾರ್ಟೆಂಟ್ ಇರುತ್ತೆ ಇದು? ಯಾಕಂದ್ರೆ ಈಗ ಮಹಿಳೆಗೆ ಅವಳಿಗೆ ಡಯಾಬಿಟಿಕ್ ಇದ್ಲು ಅಂದಾಗ ಅಂಡ್ ಅವಳಿಗೆ ಹುಟ್ಟುವಂತ ಮಗುವಿಗೂ ಡಯಾಬಿಟಿಸ್ ಬರುವಂತ ಚಾನ್ಸಸ್ ಇರುತ್ತೆ, ಅಥವಾ ಹುಟ್ಟಬೇಕಾದ್ರೆ ಕೆಲವೊಂದು ಪ್ರಾಬ್ಲಮ್ಸ್ ಆಗುವಂತ, ಕಾಂಪ್ಲಿಕೇಶನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಸಪೋಸ್ ಮಹಿಳೆಗೆ ಶುಗರ್ ಇತ್ತು ಅಂತ ಬಂದ್ರೆ ನಾವು ಅದನ್ನ ಕಡಿಮೆ ಮಾಡಲಿಕ್ಕೆ ಕೆಲವೊಂದು ಔಷಧಿಯನ್ನ ಮೊದಲೇ ಶುರು ಮಾಡ್ಕೊಳ್ಬಹುದು. ಅಂಡ್ ಆಲ್ರೆಡಿ ಆ ಮಹಿಳೆ ಡಯಾಬಿಟಿಕ್ ಇದ್ದಾಳೆ ಅಂಡ್ ಅವಳು ಮಗುವನ್ನ ಮಾಡ್ಕೊಳ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅವಳ ಈ HbA1c, ಈ 3 ತಿಂಗಳ ಶುಗರ್ ಕಂಟ್ರೋಲ್ ಏನಿದೆ, ಅಟ್ಲೀಸ್ಟ್ ಒಂದು 3 ಮಂತ್ಸಿನ ಶುಗರ್ ಕಂಟ್ರೋಲ್ ಆದ್ರೂ ನಾರ್ಮಲ್ ಇರಬೇಕು. ಆವಾಗಲೇ ಅವರು ಮಕ್ಕಳನ್ನ ಪ್ಲಾನ್ ಮಾಡ್ಕೊಳ್ಳೋದು ಬೆಟರ್. ಸೊ ನಿಮಗೆ ಡಯಾಬಿಟಿಕ್ ಆಲ್ರೆಡಿ ಇದ್ರಿ, ಎಸ್, ನಿಮ್ಮ ಶುಗರ್ ಕಂಟ್ರೋಲಲ್ಲಿ ಇದೆ ಆ್ಯಂಡ್ ನೀವು ಮಗುವನ್ನ ಪ್ಲಾನ್ ಮಾಡ್ತಾ ಇದ್ದೀರಿ, it is very good for you. ಅದನ್ನು ನೀವು ಹೇಗೆ ಮಾಡಬೇಕು? ನಿಮ್ಮ ಔಷಧಿಗಳಿಂದ, ನಿಮ್ಮ ಇನ್ಸುಲಿನಿಂದ ಇರ್ಬೋದು, ನಿಮ್ಮ ಡಯಟಿಂದ ಇರ್ಬೋದು, ನಿಮ್ಮ ಎಕ್ಸಸೈಸಿಂದ ಇರ್ಬೋದು, ಇವೆಲ್ಲವನ್ನ ಮಾಡಿಕೊಂಡು ನೀವು ನಿಮ್ಮ ಶುಗರನ್ನು ಒಂದು ನಾರ್ಮಲ್ ರೇಂಜಿಗೆ ತಂದಿಡ್ತಾ ಇರಬೇಕು. And once it is normal, ನೀವು ಆವಾಗ ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡಿದರೆ ಬಹಳ ಒಳ್ಳೆಯದು. ಸಪೋಸ್ ನಿಮ್ಗೆ ಗೊತ್ತೇ ಇರಲಿಲ್ಲ ನಿಮಗೆ ಶುಗರ್ ಇದೆ ಆ್ಯಂಡ್ ನಾವು ಪ್ರೀ ಕನ್ಸೆಪ್ಷನ್ ಟೆಸ್ಟಿಂಗಲ್ಲಿ ಪತ್ತೆ ಹಚ್ಚಿದ್ವಿ ಅಂದಾಗ ನಾವು ಕೆಲವೊಂದು ಮೆಡಿಸಿನ್ಸ್ ಎಕ್ಸೆಟ್ರಾ ನಿಮಗೆ ಕೊಡ್ಬೋದು, ಯಾವುದರಿಂದ ನಿಮಗೆ ಮುಂದೆ ಆಗುವಂಥ ಕಾಂಪ್ಲಿಕೇಶನ್ಸನ್ನು ಕಡಿಮೆ ಮಾಡ್ಬೋದು ಅಥವಾ ತಡೆಯಬಹುದು. ಅದೇ ರೀತಿ ನಿಮ್ಮ BPಯು ಸಹ, ಸಪೋಸ್ ಒಂದು ಮಹಿಳೆಗೆ ಆಲ್ರೆಡಿ BP ಇತ್ತು ಅಂದಾಗ, ಅವಳು ಒಂದು ಮಗುವನ್ನ ಪ್ಲಾನ್ ಮಾಡ್ತಾ ಇದ್ದಾಳೆ ಅಂದಾಗ ಅವಳ ಯಾವ ಮೆಡಿಸಿನ್ಸ್ ಮೇಲಿದ್ದಾಳೆ ಆ್ಯಂಡ್ ಅವಳ BP ಎಷ್ಟು ಕಂಟ್ರೋಲಲ್ಲಿದೆ, ಇವನ್ನೆಲ್ಲ ನಾವು ಈ ಚೆಕ್ ಮಾಡಬೇಕಾಗತ್ತೆ. ಆ್ಯಂಡ್ ಒಂದು ರೇಂಜ್ ಅಲ್ಲಿ ಇರಬೇಕಾಗತ್ತೆ ಅದು ಬಿಫೋರ್ ನೀವು ಪ್ರೆಗ್ನೆನ್ಸಿಯನ್ನ ಪ್ಲಾನ್ ಮಾಡ್ತಾ ಇದ್ದೀರಾ ಆವಾಗ. ನೆಕ್ಸ್ಟ್ ಟೆಸ್ಟ್ ಇರುತ್ತೆ ಕೆಲವೊಂದು ವೈಟಮಿನ್ಸ್ ಟೆಸ್ಟ್. ಅದು ವೈಟಮಿನ್ B12 ಇರ್ಬೋದು, ಫೋಲಿಕ್ ಆಸಿಡ್ ಇರ್ಬೋದು, ವೈಟಮಿನ್ D ಇರ್ಬೋದು. ನೋಡಿ, ಒಂದು ಹೆಲ್ದಿ ಪ್ರೆಗ್ನೆನ್ಸಿ ಇರಬೇಕಾದ್ರೆ ಕೆಲವೊಂದು ವೈಟಮಿನ್ಸ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ನಾವು folic acid, especially folic acid ಕಡಿಮೆ ಇದ್ದಾಗ ಮಗುವಿನಲ್ಲಿ ಈ ಸೀಳು ತುಟಿ ಆಗೋದು, ಬ್ರೈನ್ ಡೆವಲಪ್ಮೆಂಟಲ್ ಪ್ರಾಬ್ಲಮ್ ಆಗೋದು, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಈವನ್ B12 ಬಹಳ ಇಂಪಾರ್ಟೆಂಟ್ ಇರುತ್ತೆ, ವಿಟಮಿನ್ D ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಇವುಗಳನ್ನ ಸಹ ನಾವು ಮಹಿಳೆಗೆ ಹೇಳ್ತಾ ಇರ್ತೇವೆ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ. ಅಂಡ್ ಅದರ ಲೆವೆಲ್ ಬಹಳ ಕಡಿಮೆ ಬಂತು ಅಂದಾಗ ಅವಳಿಗೆ ಆಲ್ರೆಡಿ ನಾವು ಪ್ರೀನೇಟಲ್ ವಿಟಮಿನ್ ಸಪ್ಲಿಮೆಂಟ್ಸ್ ಅನ್ನ ಕೊಡ್ಲಿಕ್ಕೆ ಶುರು ಮಾಡ್ತಾ ಇರ್ತೇವೆ. ನಮ್ಮ ದೇಶದಲ್ಲಿ ಎಲ್ಲರಿಗೂ ನಾವು ಈ ಟೆಸ್ಟ್ಗಳನ್ನ ಮಾಡಿಸ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ನಾವು ಇನ್ವೇರಿಯೇಬ್ಲಿ ಒಂದು ಮಹಿಳೆ ಈಗ ಪ್ರೆಗ್ನೆನ್ಸಿ ಮಾಡಬೇಕು ಅಂತ ಅವಳು ಪ್ಲಾನ್ ಮಾಡ್ತಾ ಇದ್ದಾಗ ಅವಳಿಗೆ ಡೆಫಿನೆಟ್ಲಿ ಫೋಲಿಕ್ ಆಸಿಡ್ ಅನ್ನ ಶುರು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೇವೆ. Because folic acid ಬಹಳ ಇಂಪಾರ್ಟೆಂಟ್ ಇರುತ್ತೆ ಈ ನ್ಯೂರಲ್ ಡೆವಲಪ್ಮೆಂಟ್ ಅಲ್ಲಿ. So folic acid test also ಸಹ ನೀವು ಮಾಡ್ಕೊಳ್ಬಹುದು if you are planning to get pregnant. And yes, ನಿಮ್ಮ ಥೈರಾಯ್ಡ್ ಪ್ರೊಫೈಲ್, ಇದು ಒಂದು ಬಹಳ ಕಾಮನ್ ಟೆಸ್ಟ್ ನಾವು ಹೇಳ್ತಾ ಇರ್ತೇವೆ. ಯಾಕಂದ್ರೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರಿಗೆ ಕೆಲವೊಮ್ಮೆ ಕನ್ಸೀವ್ ಮಾಡೋಕ್ಕೇನೆ ಆಗ್ತಾ ಇರೋದಿಲ್ಲ, ಅಥವಾ ಕೆಲವೊಬ್ಬರಿಗೆ ಬಹಳ ಸಲ ಅಬಾರ್ಷನ್ ಆಗ್ತಾ ಇರುತ್ತೆ, ಅಥವಾ ಅವರಿಗೆ ಈ ಪೀರಿಯಡ್ಸ್ ಇರ್ರೆಗ್ಯುಲಾರಿಟಿ ಬರ್ತಾ ಇರುತ್ತೆ. ಸೊ ಈ ಥರದ್ದೆಲ್ಲ ಬಂದಾಗ ಡಾಕ್ಟರ್ಸ್ ಅವ್ರಿಗೆ ಹೇಳ್ತಿರ್ತಾರೆ ನಿಮ್ಮ ಥೈರಾಯ್ಡ್ ಅನ್ನ ಚೆಕ್ ಮಾಡ್ಕೊಳ್ಳಿ ಅಂತ. ಸೊ ಸಪೋಸ್ ನೀವು ಪ್ರೆಗ್ನೆಂಟ್ ಆಗಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ ಅಂದಾಗ ಡೆಫಿನೆಟ್ಲಿ ನಿಮ್ಮ ಥೈರಾಯ್ಡ್ ಅನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಅದು ಹೆಚ್ಚು ಕಡಿಮೆ ಬಂತು ಅಂದಾಗ ನಾವು ನಿಮಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಬೋದು. ಯಾಕಂದ್ರೆ ಥೈರಾಯ್ಡ್ ಹಾರ್ಮೋನ್ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ ನಿಮ್ಮ ಮಗುವಿನ ಡೆವಲಪ್ಮೆಂಟಿಗೆ. ಫಸ್ಟ್ 3 ತಿಂಗಳಲ್ಲಿ ನಿಮ್ಮ ಮಗುವಿಗೆ ತನ್ನದೇ ಆದಂತಹ ಥೈರಾಯ್ಡ್ ಅನ್ನ ಮಾಡ್ಕೊಳ್ಳೋಕೆ ಆಗೋದೇ ಇಲ್ಲ. ಅದರ ಬ್ರೈನ್ ಡೆವಲಪ್ಮೆಂಟಿಗೆಲ್ಲ ಥೈರಾಯ್ಡ್ ಬೇಕೇ ಆಗತ್ತೆ. ಅಂಡ್ ಆ ಥೈರಾಯ್ಡ್ ಅನ್ನ ಅದು ನಿಮ್ಮ ಬ್ಲಡ್ ಇಂದ ತೆಗೆದುಕೊಳ್ತಾ ಇರುತ್ತೆ. ಸೊ ನಿಮಗೆ ಥೈರಾಯ್ಡ್ ಹೆಚ್ಚು ಕಡಿಮೆ ಇದ್ದಾಗ ಆ ಮಗುವಿಗೆ ಸರಿಯಾದ ಥೈರಾಯ್ಡ್ ಸಿಗ್ತಾ ಇರೋದಿಲ್ಲ. ಸೊ ನೀವು ಥೈರಾಯ್ಡ್ ಪೇಷಂಟ್ ಇದ್ರೆ ಅಥವಾ ನಿಮಗೆ ಥೈರಾಯ್ಡ್ ಡಿಟೆಕ್ಟ್ ಆಯಿತು ಪೇಷಂಟ್ ಅಂತ ನಮ್ಗೆ ಗೊತ್ತಾಯ್ತು ಅಂದಾಗ ನಾವು ನಿಮಗೆ ಕರೆಕ್ಟ್ ಆದಂಥ ಔಷಧಿಗಳನ್ನ ಶುರು ಮಾಡಿದ್ರೆ ನಿಮಗೆ ಮತ್ತು ನಿಮ್ಮ ಮಗುವಿಗೆ ಈ ಪ್ರೆಗ್ನೆನ್ಸಿಯಲ್ಲಿ ಏನೇನು ಕಾಂಪ್ಲಿಕೇಶನ್ಸ್ ಆಗ್ಬೋದು ಅದನ್ನ ನಾವು ಪತ್ತೆ ಹಚ್ಬೋದು. ಸೊ ಥೈರಾಯ್ಡ್ ಟೆಸ್ಟ್ ಆಲ್ಸೋ ಬಹಳ ಇಂಪಾರ್ಟೆಂಟ್ ಇರುತ್ತೆ ಪ್ರೀ ಕನ್ಸೆಪ್ಷನ್ ಟೆಸ್ಟಿಂಗಲ್ಲಿ. ಆ್ಯಂಡ್ ಎಸ್, ಇನ್ನೊಂದು ಟೆಸ್ಟ್ ನಾವು ಯೂಶ್ವಲಿ ಪೇಷಂಟಿಗೆ ಹೇಳ್ತಾ ಇರ್ತೇವೆ, that is vaginal or abdominal ultrasound. ಯಾಕಂದ್ರೆ ಅಲ್ಟ್ರಾಸೌಂಡ್ ಮುಖಾಂತರ ನಮಗೆ ಗೊತ್ತಾಗತ್ತೆ ನಿಮ್ಮ ಗರ್ಭಕೋಶ ಹೇಗಿದೆ, ನಿಮ್ಮ ಗರ್ಭಕೋಶದ ಲೈನಿಂಗ್ ಹೇಗಿದೆ, ನಿಮ್ಮ ಟ್ಯೂಬ್ಸ್ ಎಲ್ಲ ಹೇಗಿದ್ದಾವೆ. ಸೊ ಒಂದು ಫೇರ್ ಐಡಿಯಾ ನಮಗೆ ಗೊತ್ತಾಗ್ತಾ ಇರುತ್ತೆ. ಆ್ಯಂಡ್ ಈಗಿನ ಕಾಲದಲ್ಲಿ because ಈ ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋದಕ್ಕೇ ನಾವು ಡಿಲೇ ಮಾಡ್ತಾ ಇರ್ತೇವೆ because of various reasons. ನಮ್ಮ ಕರಿಯರ್ ಇರ್ಬೋದು, ಆ್ಯಂಬಿಷನ್ಸ್ ಇರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, what ever reasons. ಈ ಯಾವಾಗ ಈ ನಮಗೆ ಬಹಳ ಲೇಟಾಗಿ ನಾವು ಪ್ಲ್ಯಾನ್ ಮಾಡ್ತಾ ಇರ್ತೇವೆ, ಆವಾಗ ನಾವು AMH ಅನ್ನು ಸಹ ಹೇಳ್ತಾ ಇರ್ತೇವೆ ಪೇಷಂಟ್ಸಿಗೆ. Because AMH ನಿಮಗೆ ಒಂದು ಐಡಿಯಾ ಕೊಡುತ್ತೆ, ನಿಮಗೆ ಒಂದು ಅರ್ಜೆನ್ಸಿ, ಎಷ್ಟು ನೀವು ಬೇಗ ಮಗುವನ್ನು ಮಾಡ್ಕೊಳ್ಬೇಕು ಅನ್ನೋದು ತಿಳಿಸ್ತಾ ಇರುತ್ತೆ. ಸಪೋಸ್ ನೀವು ಟೆಸ್ಟ್ ಮಾಡಿದಾಗ ನಿಮ್ಮ AMH ಬಹಳ ಕಡಿಮೆ ಬಂದ್ಬಿಡ್ತು ನಿಮ್ಮ ಏಜಿಗೆ ಅಂದಾಗ ನೀವು ಇನ್ನೂ ಪ್ರೆಗ್ನೆನ್ಸಿಯನ್ನು ಪೋಸ್ಟ್ಪೋನ್ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ನೀವು ಐದರ್ ಬೇಗ ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡಬೇಕಾಗತ್ತೆ, ಇಲ್ಲ ನಿಮ್ಮ ಎಗ್ಸನ್ನು ಫ್ರೀಸ್ ಮಾಡಬೇಕಾಗತ್ತೆ. ಈ AMHನ ಬಗ್ಗೆ ನಾನು ಡೀಟೇಲ್ಡ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡ್ಕೊಳ್ಳಿ. ಸೊ ಇವು ಕೆಲವೊಂದು ಬೇಸಿಕ್ ಟೆಸ್ಟ್ ನಾವು ಯಾವುದು ಹೇಳ್ತಾ ಇರ್ತೇವೆ ಮಹಿಳೆಯರಲ್ಲಿ ಬಿಫೋರ್ ಗೆಟ್ಟಿಂಗ್ ಪ್ರೆಗ್ನೆಂಟ್. ಯಾಕೆ ಇಂಪಾರ್ಟೆಂಟ್ ಇರುತ್ತೆ ನಾನು ಆಲ್ರೆಡಿ ಹೇಳಿದ್ದೇನೆ, because ಇವೆಲ್ಲ ಕಾರಣಗಳು ನಿಮ್ಮ ಪ್ರೆಗ್ನೆನ್ಸಿಯನ್ನು ಎಫೆಕ್ಟ್ ಮಾಡ್ಬೋದು. ಸೊ ನಿಮ್ಮ CBC ಇರ್ಬೋದು, ನಿಮ್ಮ ಬ್ಲಡ್ ಗ್ರೂಪ್ ಇರ್ಬೋದು, ನಿಮ್ಮ ಶುಗರ್ ಲೆವೆಲ್ಸ್ ಇರ್ಬೋದು, ನಿಮ್ಮ ಥೈರಾಯ್ಡ್ ಇರ್ಬೋದು, ನಿಮ್ಮ AMH ಇರಬಹುದು, ನಿಮ್ಮ ಫೋಲಿಕ್ ಆ್ಯಸಿಡ್ ಇರ್ಬೋದು. ಇವೆಲ್ಲ ಟೆಸ್ಟ್ಗಳು ಸಹ ನಿಮ್ಮ ಹುಟ್ಟುವಂತಹ ಮಗುವಿಗೆ ನಿಮ್ಮ ಔಟ್ಕಮ್ ಆಫ್ ನಿಮ್ಮ ಪ್ರೆಗ್ನೆನ್ಸಿಯನ್ನ ಡಿಟರ್ಮಿನ್ ಮಾಡ್ತಾ ಇರುತ್ತೆ. ಸೊ ಆದ್ರಿಂದ ಇವು ಕೆಲವೊಂದು ಕಾಮನ್ ಟೆಸ್ಟ್ ನಾವು ಹೇಳ್ತಾ ಇರ್ತೇವೆ. ಒಂದು ಕಪಲ್ ಪ್ಲಾನ್ ಯಾವಾಗ ಮಾಡ್ತಾರೆ ತಮಗೆ ಪ್ರೆಗ್ನೆಂಟ್ ಆಗಬೇಕು ಅಂದಾಗ. ಗಂಡಸಿನಲ್ಲಿ ಡೆಫಿನೆಟ್ಲಿ ನಾವು ಸೆಮೆನ್ ಅನಾಲಿಸಿಸ್, ವೀರ್ಯ ವಿಶ್ಲೇಷಣೆಯನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ನಮಗೊಂದು ಐಡಿಯಾ ಬರುತ್ತೆ, ಇವರು ಪ್ರೆಗ್ನೆನ್ಸಿ ಆಗ್ಬೋದಾ, ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಎಷ್ಟಿದೆ, ವೀರ್ಯ ಕೌಂಟ್ ಎಷ್ಟಿದೆ, ಮೊಟಿಲಿಟಿ ಹೇಗಿದೆ, ಮಾರ್ಫಾಲಜಿ ಹೇಗಿದೆ, ಸರಿಯಾದಂಥ ಶುಕ್ರಾಣು ಎಷ್ಟಿದಾವೆ, ಇವೆಲ್ಲನೂ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಒಂದು ಬೇಸಿಕ್ ಸೆಮೆನ್ ಅನಾಲಿಸಿಸ್, ವೀರ್ಯ ವಿಶ್ಲೇಷಣೆಯನ್ನ ನಾವು ಗಂಡಸಿನಲ್ಲಿ ಹೇಳ್ತಾ ಇರ್ತೇವೆ. ಈ ವೀರ್ಯ ವಿಶ್ಲೇಷಣೆ ಬಗ್ಗೆನೂ ನಾನು ಡೀಟೇಲ್ ವಿಡಿಯೋಸ್ ಅನ್ನ ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಬಟ್ ಎಸ್, ಸಪೋಸ್ ಒಂದು ಕಪಲ್ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದಾರೆ ಅಥವಾ ಅವ್ರಿಗೆ ಮಗು ಬೇಕು ಅಂತ ಅವ್ರು ಅನ್ಕೊಂಡಾಗ ಒಂದು ಸೆಮೆನ್ ಅನಾಲಿಸಿಸ್ ಅನ್ನ ಮಾಡ್ಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಆ ರಿಪೋರ್ಟ್ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಬಂತು ಅಂದಾಗ ನೀವು ಬೇಗ ಪ್ಲಾನ್ ಮಾಡ್ಬೋದು ಅಥವಾ ವೇರಿಯಸ್ ಆಲ್ಟರ್ನೇಟಿವ್ ಮೆಥಡ್ಸ್ ಅನ್ನ ಸಹ ನೀವು ಆಪ್ಷನ್ಸ್ ಅಲ್ಲಿ ಇಟ್ಕೊಳ್ಬೋದು. ಎಸ್, ಬ್ಲಡ್ ಗ್ರೂಪ್ ನಮಗೆ ಗಂಡಸ್ನಲ್ಲೂ ಬೇಕು, ಹೆಂಗಸಲ್ಲೂ ಬೇಕು. ಯಾಕಂದ್ರೆ RH incompatibility ಇತ್ತು ಅಂದಾಗ ಹುಟ್ಟುವಂತ ಮಗುವಿನಲ್ಲೂ ಪ್ರಾಬ್ಲಮ್ ಬರ್ತಾ ಇರತ್ತೆ. ಅಂಡ್ ಎಸ್, ಕೆಲವೊಂದು ಗಂಡಸರಲ್ಲಿ ಕೆಲವೊಂದು ಹಾರ್ಮೋನ್ಸ್ FSH, LH, testosterone ಇವುಗಳನ್ನ ನಾವು ಹೇಳ್ಬೋದು ಡಿಪೆಂಡಿಂಗ್ ಅಪಾನ್ the condition. ಆ ಕೇಸಲ್ಲಿ ನಮಗೆ ಅನಿಸ್ತು ಈ ವ್ಯಕ್ತಿಯಲ್ಲಿ ಈ ತರದ ಹಾರ್ಮೋನಲ್ ಪ್ರೊಫೈಲ್ ಅನ್ನ ಮಾಡಬೇಕು ಅಂದಾಗ ಅವುಗಳನ್ನ ಸಹ ನಾವು ಹೇಳ್ತಾ ಇರ್ತೇವೆ. ಅಂಡ್ ಇಬ್ಬರಲ್ಲೂ ಮಾಡುವಂಥದ್ದು ನಾನು ಹೇಳಿದೆ, ಒಂದು ಬ್ಲಡ್ ಗ್ರೂಪ್ ಅಂಡ್ ಎರಡನೇದು ಲೈಂಗಿಕವಾಗಿ ಹರಡುವಂಥ ರೋಗ. ಇಬ್ಬರಲ್ಲಿ ಯಾರಿಗಾದ್ರೂ ಇತ್ತು ಅಂದಾಗೂ ನಾವು ಅದನ್ನ ಟ್ರೀಟ್ ಮಾಡಬೇಕಾಗತ್ತೆ, ಯಾಕಂದ್ರೆ ಅದು ಈ ಹುಟ್ಟುವಂಥ ಮಗುವಿನ ಹೆಲ್ತ್ ಅನ್ನ ಎಫೆಕ್ಟ್ ಮಾಡ್ತಾ ಇರತ್ತೆ. ಬಹಳಷ್ಟು ಸಲ ನಮ್ಮ ದೇಶದಲ್ಲಿ ಇವನ್ ಯಾರು ಮಾಡ್ಕೊಳಕ್ ಹೋಗೋದಿಲ್ಲ. ಒಂದ್ಸಲ ಪ್ರೆಗ್ನೆನ್ಸಿ ಆದ್ಮೇಲೆನೆ ನಾವು ಟೆಸ್ಟಿಂಗ್ ಅನ್ನ ಶುರು ಮಾಡ್ತಾ ಇರ್ತೇವೆ. ಬಟ್ ಈಗ ಜನರಿಗೆ ಅವೇರ್ನೆಸ್ ಇದೆ, ತಿಳ್ಕೊಂಡಿರ್ತಾರೆ, ಓದಿರ್ತಾರೆ, ನಮ್ಮೊಂದು ಹೆಲ್ದಿ ಪ್ರೆಗ್ನೆನ್ಸಿಯನ್ನ ಪಡಿಬೇಕು ಅಂತ ಅವರಿಗೆ ಮನಸ್ಸಿರತ್ತೆ. ಸೊ ಈ ರೀತಿಯ ಮೈಂಡ್ ಸೆಟ್ ಇಟ್ಕೊಂಡಾಗ ನೀವು ಟೆಸ್ಟ್ ಅನ್ನ ಹುಡುಕ್ತಾ ಇದ್ದೀರಾ, ನಾನು ಏನ್ ಟೆಸ್ಟ್ ಅನ್ನ ಮಾಡ್ಕೊಳ್ಳಿ ಸೊ that ನನ್ಗೆ ಏನ್ ಮಗು ಹುಟ್ಟತ್ತೆ ಅದು ಚೆನ್ನಾಗಿರ್ಬೇಕು, ಅದು ಪ್ರೆಗ್ನೆನ್ಸಿ ಔಟ್ಕಮ್ ಚೆನ್ನಾಗಿರ್ಬೇಕು ಅಂದಾಗ ನೀವು ಈ ತರದ ಟೆಸ್ಟ್ ಅನ್ನ ಮಾಡ್ಕೊಳ್ಬೋದು. ಇನ್ನೊಂದು ವರ್ಡ್ ಆಫ್ ಕಾಷನ್ ನಾನು ಹೇಳಬೇಕು ಇದರಲ್ಲಿ. ಸಪೋಸ್ ನಿಮಗೆ ಆಲ್ರೆಡಿ ಒಂದು ಮಗು ಇದೆ ಆ್ಯಂಡ್ ಅದರಲ್ಲಿ ಏನಾದ್ರೂ ಕೆಲವೊಂದು ಪ್ರಾಬ್ಲಮ್ಸ್ ಇದ್ದಾವೆ, ಜೆನೆಟಿಕ್ ಪ್ರಾಬ್ಲಮ್ಸ್ ಬಂದಿದೆ, ಈ ಥರದ್ದೆಲ್ಲ ಇದ್ದಾಗ ನೀವು ಆಲ್ the more careful ಆಗಿರಬೇಕು. ಕೆಲವೊಂದು ಟೆಸ್ಟಿಂಗ್ ಮ್ಯಾಂಡೇಟ್ರಿ ಇರ್ತವೆ, ಎಸ್ಪೆಷಲಿ ಥೆಲಸೀಮಿಯಾ ಎಕ್ಸೆಟ್ರಾ. ಈ ಥರದ್ದೆಲ್ಲ ಪ್ರಾಬ್ಲಮ್ಸನ್ನು ನೀವು ಮೊದಲೇ ಪತ್ತೆ ಹಚ್ಬೋದು. ಈಗ ಬಹಳಷ್ಟು ಸಲ ಏನಾಗತ್ತೆ, ತಾಯಿಯೂ ಕ್ಯಾರಿಯರ್ ಇರ್ತಾಳೆ, ಹಸ್ಬೆಂಡು ಕ್ಯಾರಿಯರ್ ಇದ್ದರೆ ಹುಟ್ಟುವಂಥ ಮಗುವಿಗೆ ಈ ಥರ ಥೆಲಸೀಮಿಯಾ ಎಕ್ಸೆಟ್ರಾ ಬರ್ಬೋದು. ಥೆಲಸೀಮಿಯಾ ಎಕ್ಸೆಟ್ರಾ ಇವೆಲ್ಲ ಏನು, ಇವು ಅನುವಂಶಿಕ ರೋಗಗಳು, ಯಾವುದು ಈ ಅಪ್ಪ ಅಮ್ಮ ಇಬ್ಬರಿಂದೂ ಆ ಮಗುವಿಗೆ ಬಂದ್ಬಿಡತ್ತೆ. ಈ ರೀತಿ ಬಂದಾಗ ಏನಾಗತ್ತೆ, ಆ ಮಗುವಿಗೆ ಲೈಫ್ ಲಾಂಗ್ ಅದು ಸಫರ್ ಆಗ್ತಾ ಇರಬೇಕಾಗತ್ತೆ. ಸೊ ಬಹಳಷ್ಟು ಜೆನೆಟಿಕ್ ಟೆಸ್ಟ್ಗಳ ಸ್ಕ್ರೀನಿಂಗ್ ನಮ್ಮಲ್ಲಿ ಇರ್ತವೆ. ಅದು ಸಿಸ್ಟಿಕ್ ಫೈಬ್ರೋಸಿಸ್ ಇರ್ಬೋದು, ಈ ಥೆಲಸೀಮಿಯಾ ಆಗಿರಬಹುದು, ಇಂಥ ಎಲ್ಲ ರೋಗಗಳಿಗೆ ನಮ್ಮ ಹತ್ರ ಟೆಸ್ಟಿಂಗ್ ಇರ್ತವೆ. ಆ್ಯಂಡ್ ನಾವು ಟೆಸ್ಟ್ ಮಾಡಿಕೊಂಡು ಪತ್ತೆ ಹಚ್ಚಬಹುದು ಈ ರೀತಿ ರೋಗಗಳು ಬರ್ಬೋದಾ ಅಂತ. ಸೊ ನೀವು ಜೆನೆಟಿಕ್ ಕೌನ್ಸಿಲಿಂಗ್ ಅನ್ನ ಸಹ ಪಡೆಬೇಕಾಗತ್ತೆ. ಆಲ್ರೆಡಿ ನಿಮಗೆ ಒಂದು ಮಗು ಇದೆ, ಯಾವುದು ಈ ಥರದ ಕಂಡೀಷನ್ ಇಂದ ಎಫೆಕ್ಟ್ ಆಗಿದೆ, ಅಥವಾ ನಿಮ್ಮಲ್ಲೇ ಆ ರಿಸ್ಕ್ ಫ್ಯಾಕ್ಟರ್ ಇದೆ, ನಿಮ್ಮಲ್ಲೇ ಯಾರಾದರೂ ನೀವು ಕ್ಯಾರಿಯರ್ ಇದ್ದೀರಾ ಅಂತ ನಿಮ್ಗೆ ಗೊತ್ತಿದ್ದಾಗ, ಅಥವಾ ನಿಮ್ಮಲ್ಲಿ ಏನಾದರೂ ಒಂದು ಈ ಅನುವಂಶಿಕ ರೋಗಗಳು ಇದಾವೆ ಅಂದಾಗ ನೀವು ಈ ಜೆನೆಟಿಕ್ ಟೆಸ್ಟ್ಗಳನ್ನು ಸಹ ಮಾಡ್ಕೊಳ್ಬೇಕಾಗಿ ಬರುತ್ತೆ. These were few of the test ಯಾವುದು ನಾವು ಸಜೆಸ್ಟ್ ಮಾಡ್ತಾ ಇರ್ತೇವೆ ಟು ಕಪಲ್ ಯಾವಾಗ ಅವರು ಒಂದು ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. Thank you so much for watching the video. Please like, share and subscribe the channel. Thank you.